ನಗರದೊಳಗ, ಡಾಲರ್ಸ್ ಕಾಲನಿಯೊಳಗ, ಡಾಲರ್ಸ್ ಕಾಲನಿಯೊಳಗ ಏ ರಮೇಶ ಕರ್ಬಸಪ್ಪನ ಸಹೋದರರು ಎಲ್ಲಾರು ಕೂಡಿಕೊಂಡು ಈ ದಿವಸ ಸಂತೋಷ ಕೂಟವನ್ನ ಹಮ್ಮಿಕೊಂಡಾರ. ಅದರಾಗ ಸೇರಿ ನಮಗೆಲ್ಲ ಒಂದು ಶರಣಾರ್ಥಿ. ಗೀಯಗ ಗೀಯಗ ಗೀಯ ಗೀಯಗ. ಇಂದಿನ ಕಾಲದೊಳಗ ಮಗ ಕುಸ್ತಿ ಒಗದ ಬಂದರ ಗೀಲಾಲ ಹಚ್ಚಿ ಊರಾಗ ಮೆರವಣಿಗೆ ಮಾಡತ್ತಿದ್ದರು. ಏ ಹಂಗ ನಮ್ಮ ನಮ್ಮ ರಮೇಶ್ ಕರ್ಬಸಪ್ಪನವರು ಮಗ ಇವತ್ತ ರಂಗ ಬಂದದ್ದು ಹೆಚ್ಚಿನ ಕೀರ್ತಿಯ ತಂದದಕ್ಕ ಇವತ್ತು ಎಲ್ಲಾರು ಕೂಡಿಸ್ಕೊಂಡು ಸಂತೋಷ ಕೂಟ ಇಲ್ಲಿ ಹಮ್ಯಾರೇ. ಗೀಯಗ ಗೀಯಗ ಗೀಯ ಗೀಯಗ. ಬರೀ ಊಟ ಮಾಡುದು ಬ್ಯಾಡ, ಬರೀ ಊಟ ಮಾಡುದು ಬ್ಯಾಡ, ಹೊಟ್ಟಿಗಷ್ಟು ಊಟ ಇರಲಿ, ನೆತ್ತಿಗಷ್ಟು ಸಂಗೀತ ಇರಲಿ. ಏ ಅದಕ್ಕಂತ ಈ ದಿವಸ ಮನೆ ಮನೆಯಲ್ಲಿ ಶ್ರಾವಣ ಜನಪದ ಕಾರ್ಯಕ್ರಮವನ್ನು ನಮ್ಮ ಮನ್ಯಾಗ ಮಾಡ್ಬೇಕಂತ ಅವ್ರು ಹೇಳಿದ್ದಕ್ಕನ ಇಲ್ಲಿ ಬಂದು ಕಾರ್ಯಕ್ರಮ ಮಾಡಕತ್ತೇವ್ರಿ. ಗೀಯಗ ಗೀಯಗ ಗೀಯ ಗೀಯಗ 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 ಗೀಯ ಗೀಯಗ. ಬಂಧುಗಳೇ, ಬಹುಶಃ ಆಷಾಢ ಮಾಸ ಹೋದ ನಂತರ ಆಷಾಢದಾಗ ಯಾರೂ ನಾವು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಿಲ್ಲ. ಶ್ರಾವಣ ಬಂತಪ್ಪ ಅಂತಂದ್ರೆ ನಮ್ಮೆಲ್ಲ ಒಳ್ಳೆಯ. ಭಾರತ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಇಲ್ಲಿ ನಮ್ಮ ರೈತರಿಗೆ ಮುಖ್ಯವಾಗಿ ಬೇಕಾದದ್ದು ಒಬ್ಬ ಬಂಟ ಬಸವಣ್ಣ, ಇನ್ನ ಭೂಮಿ ತಾಯಿ. ಅದಕ್ಕಂತಾನೆ ತಿಳ್ಕೊಂಡು ನಮ್ಮ ರೈತರು ಏಳು ತಲೆ ಎತ್ತು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯಿನ ಎತ್ತೊಂದ ಗಳಿಗೆ ನೆನದೇನ, ಎತ್ತೊಂದ ಗಳಿಗೆ ನೆನದೇನ. ಮನ್ಯಾ ದೇವರಿದ್ರು, ಬ್ಯಾ ದೇವರು, ಏನೆಲ್ಲ ದೇವರಿದ್ರು ಮೊಟ್ಟ ಮೊದಲಿಗೆ ಭೂಮಿ ತಾಯಿಯನ್ನ ನೆನೆಸಿ ನಂತರದಲ್ಲಿ ಇತರ ದೇವರನ್ನ ನೆನೆಸುವಂಥವ್ರು ನಮ್ಮ ಜನಪದರು, ನಮ್ಮ ರೈತರು. ಆ ನಿಟ್ಟಿನೊಳಗೆ ಮೊಟ್ಟ ಮೊದಲಿಗೆ ಭೂಮಿ ತಾಯಿಯನ್ನ ನೆನೆಸಿ ಮುಂದಕ್ಕೆ ಹೋಗ್ತಾರೆ. ಹಾಗಾದ್ರೆ ನಮ್ಮ ಭೂಮಿ ತಾಯಿಗೂ ಗೌರವ ಕೊಡಬೇಕು, ನಮಗೆ ಇತರ ದೇವರಿಗೂ ಬಂಟ ಬಸವಣ್ಣಗೂ ಗೌರವ ಕೊಡಬೇಕು, ನಮಗೆ ಗಣಪಗೂ ಗೌರವ ಕೊಡಬೇಕು, ಜೋಕುಮಾರ್ಗೂ ಗೌರವ ಕೊಡಬೇಕು, ನಮ್ಮ ರೈತರ ಮಿತ್ರ ಆದಿಶೇಷ ನಾಗಪ್ಪನಿಗೂ ಗೌರವ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ರೈತರು 5 ಹಬ್ಬಗಳನ್ನ, ಅಂದ್ರೆ 5 ಮಣ್ಣು ಪೂಜೆಗಳನ್ನ ಆರಂಭ ಮಾಡಿದ್ರು. ಜೀವಂತ ಎತ್ತುಗಳಿಗೆ ಕಾರು ಹುಣ್ಣಿಮೆ ಗೌರವ ಕೊಟ್ಟು ಅವನನ್ನು ಮೆರವಣಿಗೆ ಮಾಡ್ತಾರ. ಇನ್ನ ಮಣ್ಣಿಗೆ ಗೌರವ ಕೊಡಬೇಕು, ಎತ್ತಿಗೆ ಗೌರವ ಕೊಡ್ಬೇಕಂತಕ್ಕಂಥ ಉದ್ದೇಶದಿಂದ ಮಣ್ಣೆತ್ತಿನ ಅಮಾವಾಸ್ಯೆಯನ್ನ ಆರಂಭ ಮಾಡಿದ್ರು. ಅದ್ರಾಗ ಮಣ್ಣಿನೊಳಗ ಎತ್ತುಗಳನ್ನ ಮಾಡಿ ಪೂಜೆ ಮಾಡುವಂತ ಅಮಾವಾಸ್ಯೆಗೆ ಮಣ್ಣೆತ್ತಿನ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರೀತಾರೆ. ಇದು ಆಷಾಢ ಮಾಸದಾಗ ಬರ್ತದ. ಆಷಾಢ ಮಾಸದಾಗ ನಮ್ಮೆಲ್ಲ ಆ ರೈತರು ತಮ್ಮ ಮಕ್ಕಳನ್ನೆಲ್ಲ ಮದುವೆ ಮುಂಜಿ ಮಾಡಿ ಗಂಡನ ಮನೆ ಕಳಿಸಿರ್ತಾರೆ. ಗಂಡನ ಮನಿ ಅಂದ್ರೆ ಅದು ಹೊಸ ಮನಿ. ತವ್ರ ಮನ್ಯಾಗ ಸ್ವಚ್ಛಂದವಾಗಿ ನಮ್ಮ ಅಕ್ಕಂಗ್ಯಾರು ಲಂಗ ದಾವಣಿ ಹಾಕೊಂಡು ಆರಾಮ್ ಚುಮ್ಮಡ ಅಂತ ತಿಳ್ಕೊಂತ ಬೆಳೆದಿರ್ತಾರೆ. ಆದ್ರ ಹೊಸ ಮನ್ಯಾಗ ಹೊಂದ್ಕೊಳ್ಳೋದು ಕಷ್ಟ ಆಗ್ತದೆ ಅಂತ ತಿಳ್ಕೊಂಡು ಅತ್ತಿ ಮಾವನ ಮಕಾನ ಆಷಾಢ ಮಾಸದಾಗ ನೋಡಬಾರ್ದು ಅಂತಕ್ಕಂಥ ಒಂದು ಕಟ್ಟಪ್ಪಣೆಯನ್ನ ಹಾಕೊಂಡು ನಮ್ಮ ಅತ್ತಂಗಿಯಾರ ಕರ್ಕೊಂಡ್ ಬರೋದು ಸಂಪ್ರದಾಯ ಆಷಾಢ ಮಾಸದಾಗ. ಹಿಂದಕ್ಕ ಕಾರು, ಮೋಟರು, ಇನೋವಾ, ಮೊಬೈಲ್ ಏನ್ ಇದ್ದಿದ್ದಿಲ್ರಿ. ಏನೇ ಇದ್ರು ಎತ್ತಿನ ಚಕ್ರಿ ತಗೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಬರ್ಬೇಕಾಗಿತ್ತು. ಅಕಸ್ಮಾತ್ ಕರ್ಕೊಂಡ್ ಬರೋದು ತಡ ಆದ್ರೆ ನಮ್ಮ ಹೆಣ್ಮಕ್ಳು ಹೆಂಗ್ ಚಡಪಾಡಿಸ್ತಿದ್ರು ಅಂತಂದ್ರೆ, ಆಷಾಢ ಮಾಸ ಬಂದೀತವ್ವ, ಕಾಸ ಅಣ್ಣಯ್ಯ ಬರಲಿಲ್ಲೋ, ಕಾಸ ಅಣ್ಣಯ್ಯ ಬರಲಿಲ್ಲೋ, ಸುವರ್ಣ.